ಮಿತ್ರರಿರ, ಮಾತಿಲ್ಲಿ ಮೈಲಿಗೆ ಸುಮ್ಮನಿರಿ, ಮೌನವೇ ಮಹತ್ತಿಲ್ಲಿ ಈ ಬೈಗು ಹೊತ್ತಿನಲಿ ಕವಿಶೈಲದಲ್ಲಿ ಮುತ್ತಿಬಹ ಸಂಜಗತ್ತಲಲಿ ಧ್ಯಾನಸ್ಥ ಯೋಗಿಯಾಗಿದೆ ಮಹಾ ಸಹ್ಯಗಿರಿ. ಮುಗಿಲ್ದೆರೆಗಳಾಗಸದಿ ಮುಗುಳ್ನಗುವ ತದಿಗೆ ಪರೆ ಕೊಂಕು ಬಿಂಕವ ಬೀರಿ ಬಾಂದೇವಿ ಚಂದದಲ್ಲಿ ನೋಂತ ಸೊಡರಿನ ಹಣತೆ ಹೊಂದೋಣಿಯಂದದಲ್ಲಿ ಮೆರೆಯುತ್ತೆ ಮತ್ತೆ ಮರೆಯಾಗುತ್ತೆ ತೇಲುತಿರೆ ಬೆಳಕು ನೆಳಲು ಸೇರಿ ಶಿವಶಿವಾಣಿಯರಂತೆ ಸರಸವಾಡುತ್ತಿವೆ ಅದೋ ತರುತಲ ಧರಾತಲದಿ. ಪಟ್ಟಣದಿ ಬೀದಿಯಲ್ಲಿ ಮನೆಯಲ್ಲಿ ಸರ್ವತ್ರ ಇದ್ದೇ ಇದೆ ನಿಮ್ಮ ಹರಟೆಯ ಗುಲ್ಲು. ಆ ಸಂತೆ ಇಲ್ಲೇಕೆ? ಪ್ರಕೃತಿ ದೇವಿಯ ಸೊಬಗು ದೇಗುಲದಿ ಆನಂದವೇ ಪೂಜೆ, ಮೌನವೇ ಮಹಾಸ್ತೋತ್ರ. ಕುವೆಂಪು.